ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ತುಂಬಾ ಟೇಸ್ಟಿಯಾಗಿ ಸಿಂಪಲ್ಲಾಗಿ ಹಾಲಿನ ಕೆನೆಯಿಂದ ಈಸಿಯಾಗಿ ಪರ್ಫೆಕ್ಟಾಗಿ ಮನೆಯಲ್ಲಿನೇ ಸುಲಭವಾಗಿ ನಾವು ಬೆಣ್ಣೆಯನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಈ ಥರ ಗಟ್ಟಿಯಾಗಿರುವಂಥ ಬೆಣ್ಣೆನ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ತುಂಬ ಈಸಿ ಕೂಡ, ತುಂಬ ಚೆನ್ನಾಗಿರುತ್ತೆ. ಈ ಥರ ನಾವು ಮಾಡಿ ಅಡುಗೆಗೆ ಅಥವಾ ಯಾವುದಕ್ಕಾದರೂ ಯೂಸ್ ಆಗುತ್ತೆ. ನೋಡಿ, ಇವಾಗ ನಾನು ತುಪ್ಪ ಮಾಡ್ತಾ ಇಲ್ಲ. ತುಪ್ಪ ಮಾಡಿ ಕೂಡ ನಾನು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಬೇಕಿದ್ದರೆ ಚೆಕ್ ಮಾಡ್ಕೊಳ್ಳಿ, ಸಿಗತ್ತೆ. ನಂತರ ಇದಿಷ್ಟು ನಾನು ಹಾಲಿನ ಕೆನೆನ ಒಂದು ವಾರದಿಂದ ತೆಗೆದಿಟ್ಕೊಂಡಿರುವಂಥ ಹಾಲಿನ ಕೆನೆ ತೊಗೊಂಡಿದ್ದೀನಿ. ನಂತರ ಫ್ರೀಝರ್ಲಿಂದ ತೆಗೆದಿಟ್ಕೊಂಡು ಒಂದು ಎರಡು ಮೂರು ತಾಸು ಬಿಟ್ಟಾದಮೇಲೆ ಇವಾಗ ಮೊಸರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮೊಸರು ಸೇರಿಸ್ಕೊಂಡು ಒನ್ ಅವರ್ ಆಗಬೇಕು, ಸ್ವಲ್ಪ ಹುಳಿ ಬಿಟ್ಕೊಳ್ಬೇಕು. ಆವಾಗ ನೋಡಿ, ಇವಾಗ ಬೇಕಾಗುವಂಥದ್ದು ಒಂದು ತಣ್ಣ ಇರುವಂಥ ನೀರನ್ನು ತೊಗೊಂಡಿದ್ದೀನಿ. ಬೇಸಿಗೆಗಾಲದಲ್ಲಿ ನೀವು ಗರಂ ನೀರನ್ನು ಯೂಸ್ ಮಾಡಬೇಡಿ. ನಂತರ ತಣ್ಣಗಿರುವಂಥ ನೀರನ್ನು ಹಾಕೋದ್ರಿಂದ ಗಟ್ಟಿಯಾಗಿ ತುಂಬ ಚೆನ್ನಾಗಿ ಬೆಣ್ಣೆ ಬರುತ್ತೆ. ನಂತರ ಹಾಲಿನ ಕೆನೆಯಲ್ಲಿ ಈ ಥರ ನಾನು ಮೊಸರನ್ನು ಹಾಕ್ಕೊಂಡು ಒನ್ ಅವರ್ ಇಡ್ತಾ ಇದ್ದೀನಿ. ಒನ್ ಅವರ್ ಇಡೋದ್ರಿಂದ ಮೊಸರು ಸ್ವಲ್ಪ ಹುಳಿಯಾಗಿ ಬಿಟ್ಕೊಂಡಿರುತ್ತಲ್ವ, ಹಾಗಾಗಿ ಚೆನ್ನಾಗಿ ಬೆಣ್ಣೆ ಬರುತ್ತೆ. ನೋಡಿ, ಒನ್ ಅವರ್ ಆದಮೇಲೆ ಈ ಥರ ತೆಗೆದುಬಿಟ್ಟು ನಂತರ ಇಲ್ಲಿ ಮಿಕ್ಸರ್ ಜಾರ್ ತೊಗೊಂಡಿದ್ದೀನಿ. ಮಿಕ್ಸರ್ ಜಾರ್ದೊಳಗೆ ಉಳಿದಿರುವಂಥ ಕೆನೆನೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಮಾಡೋದ್ರಿಂದ ತುಂಬ ಈಸಿಯಾಗಿ ನಾವು ಬೆಣ್ಣೆಯನ್ನು ತುಂಬ ಗಟ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ, ಆ ಥರ ಬೆಣ್ಣೆಯನ್ನು ತಕ್ಕೊಳ್ಬೋದು. ನೋಡಿ, ಯಾವುದೇ ಕಾರಣಕ್ಕೂ ತಣ್ಣಗಿರುವಂಥ ನೀರನ್ನೇ ಉಪಯೋಗ ಮಾಡಿ, ಗರಂ ನೀರನ್ನು ಉಪಯೋಗ ಮಾಡಬೇಡಿ. ನೋಡಿ, ಇದಿಷ್ಟು ನಾನು ಕೆನೆನೆಲ್ಲ ಮಿಕ್ಸರ್ ಜಾರ್ದೊಳಗೆ ಹಾಕೋತಾ ಇದ್ದೀನಿ. ನೋಡಿ, ಕೆಳಗಡೆ ಸ್ವಲ್ಪ ಗಟ್ಟಿ ಇತ್ತು, ಹಾಗಾಗಿ ಸ್ವಲ್ಪ ನೋಡಿ ಇದಿಷ್ಟು ನಾನು ಹಾಕಿ ಇಟ್ಕೊಂಡಿದ್ದೀನಿ. ನೋಡಿ, ಎಲ್ಲವನ್ನ ತೆಗೆದುಬಿಟ್ಟು ಇವಾಗ ತಂಪಾಗಿರುವಂಥ ನೀರು ಹಾಕ್ತಾ ಇದ್ದೀನಿ. ತುಂಬ ತಂಪಿರಬೇಕು, ಗರಂ ನೀರು ಹಾಕಬೇಡಿ. ನೋಡಿ, ಇದಿಷ್ಟು ನಾನು ಸ್ವಲ್ಪ ನೀರನ್ನು ಹಾಕ್ಕೊಂಡು ಕ್ಲೋಸ್ ಮಾಡಿ ಒಂದು ಮೂರು ರೌಂಡು ತಿರುಗಿಸ್ಕೊಳ್ತಾ ಇದ್ದೀನಿ. ನೋಡಿ, ಮೂರು ರೌಂಡ್ ಆದಮೇಲೆ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ನೋಡಿ, ಈ ಥರ ಗಟ್ಟಿಯಾಗಿದೆ ನೋಡಿ. ಇವಾಗ ಇನ್ನೊಂದು ಸರ್ತಿ ನಾನು ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಮೂರರಿಂದ ನಾಲ್ಕು ರೌಂಡು ತಿರುಗಿಸ್ಕೊಂಡ್ರೆ ತುಂಬ ಗಟ್ಟಿಯಾಗಿರುವಂಥದ್ದು ಬೆಣ್ಣೆ ನಾವು ಈಸಿಯಾಗಿ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ನೀವು ಒಂದು ಸರ್ತಿ ಟ್ರೈ ಮಾಡಿ. ಹಾಲಿನ ಕೆನೆಯಿಂದ ಅಂದರೆ ಹಾಲನ್ನು ಚೆನ್ನಾಗಿ ಕಾಯಿಸಿ ಮೇಲೆ ಬರುವಂಥ ಕೆನೆನ ತೆಗೆದುಬಿಟ್ಟು ಸ್ವಲ್ಪ ಸ್ವಲ್ಪನೇ ಒಂದು ಪಾತ್ರೆಯಲ್ಲಿ ತೆಗೆದು ಫ್ರಿಜ್ ಒಳಗೆ ಫ್ರೀಝರ್ನಲ್ಲಿ ಇಟ್ಬಿಟ್ರೆ ಒಂದು ವಾರದ ನಂತರ ಈ ಥರ ಕೆನೆನ ಸುಲಭವಾಗಿ ನಾವು ತೆಗೆದುಬಿಟ್ಟು ಬೆಣ್ಣೆ ಅಥವಾ ತುಪ್ಪನ ಮಾಡ್ಕೊಳ್ಬೋದು. ಬೆಣ್ಣೆ ಮತ್ತು ತುಪ್ಪ ಎರಡು ವೀಡಿಯೋಸ್ನ ನಾನು ಮೊದಲೇ ಅಪ್ಲೋಡ್ ಮಾಡಿದ್ದೀನಿ, ಬೇಕಿದ್ದರೆ ನೀವು ಚೆಕ್ ಮಾಡ್ಕೊಳ್ಬೇಕು. ನನಗೆ ಇವಾಗ ಬೆಣ್ಣೆದ್ದು ಸ್ವಲ್ಪ ಬೇಕಾಗಿತ್ತು, ಹಾಗಾಗಿ ನಾನು ಬೆಣ್ಣೆನ ತುಪ್ಪ ಮಾಡ್ಕೊಳ್ತಾ ಇಲ್ಲ. ಹಾಗೆ ಬೆಣ್ಣೆ ಮಾಡೋದು ಮಾತ್ರ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ವ, ಸಿಂಪಲ್ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೀವು ಒಂದು ಸರ್ತಿ ಕೆನೆ ಇದ್ದರೆ ಈ ಥರ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ವ, ಸಿಂಪಲ್ಲಾಗಿ ನೋಡಿ ಈ ಥರ ಗಟ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನೋಡಲಿಕ್ಕೂ ಕಲರಾಗಿ ಚೆನ್ನಾಗಿದೆ. ಹಾಗೆ ಗಟ್ಟಿಯಾಗಿ ಅಡುಗೆಗೆ ಅಥವಾ ಯಾವುದಕ್ಕಾದರೂ ಯೂಸ್ ಆಗುತ್ತೆ. ನೋಡಿದ್ರಲ್ವ, ಸಿಂಪಲ್ಲಾಗಿ. Thank you, bye friends, bye.